ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯದಿಂದ ಖುಷಿಯಾಗಿದ್ದೀನಿ ಕಣ್ರಪ್ಪ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯದಿಂದ ಖುಷಿಯಾಗಿರ್ಲಿ ಅಂತ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ.
ಇದ್ಯಾಕೆ ಹಿಂಗ್ ಕುಂತೀಯ? ಯಾಕೆ ಏನಾಯ್ತೆ? ತಿಂಡಿ ತಿಂದೇನೆ?
ಮೂಕಣ ಬಾರಜ, ತಿಂಡಿ ಎಲ್ಲ ಆಯ್ತು, ಇನ್ನೇನು ಮಾಡೋಣ? ತಿಂಡಿ ತಿನ್ಕೊಂಡು ಮಾತ್ರೆ ಎಲ್ಲ ನುಂಗಿ ಒಂದ್ಗಳಿಗೆ ಆಚೆ ಕಡೆ ಬಿಸಿಲಾರ ಕೂತ್ಕೊಳ್ಳೋಣ ಅಂತ ಬಂದೆ ಕಣಜ. ಹಂಗೆ ಒಳಗಡೆ ಮನೆ ಒಳಗಡೆ ಚಳಿ ಹಂಗಾಗ್ತಿತ್ತು, ಅದಕ್ಕೆ ಒಂದ್ಗಳಿಗೆ ಆಚೆ ಕಡೆನಾರ ಕೂತ್ಕೊಳ್ಳೋಣ ಅಂತ ಬಂದೆ. ಬಾ ತಿಂಡಿ ತಿನ್ ಬಾ, ಅದ್ಯಾಕೆ ತಡ ಮಾಡ್ಕೊಂಡ್ ಬಂದೆ ನೀನು?
ಕಣೆ, ನಾನು ತಿಂಡಿ ಎಲ್ಲ ತಿನ್ಕೊಂಡೆ ಬಂದೆ. ಹೋಗು BP ಮಾತ್ರೆ ತಗೊಂಬ, ಹೋಗು BP ಮಾತ್ರೆನಾರ ನುಂಗ್ತೀನಿ.
ಅಲ್ಲ ಕಣಜ, ಮಂತ ಬಂದಿಲ್ಲ ಏನಿಲ್ಲ, ತಿಂಡಿ ತಿನ್ಕೊಂಬಂದೆ ಅಂತ ಹೇಳ್ತಿದ್ಯಾ? ಎಲ್ಲೋಗಿದ್ದೆ? ಎಲ್ಲ ಹೋಟ್ಲಿಗೆ ಹೋಗಿದ್ದೆ ನಜ ತಿಂಡಿ ತಿನ್ಕೊಂಬರಕ್ಕೆ? ಇಡ್ಲಿ ತಿನ್ಕೊಂಬರಕ್ ಹೋಗಿದ್ದ? ನೀನ್ ರುಚಿ ಕಂಡಿಯ ಬಿಡು ನೀನು. ಆ ಅಮ್ಮಣ್ಣಿ ಮಾಡೋದು ಬಹಳ ಚೆನ್ನಾಗಿರುತ್ತಲ್ಲ ಅಜ್ಜ ನೀನು. ಆಹಾ, ಹೋಟ್ಲಿಗೆ ಬೇರೆ ಹೋಗ್ತೀಯ ದುಡ್ಡು ಕೊಟ್ಟು? ದುಡ್ಡು ಜಾಸ್ತಿ ಆಗಿದ್ರೆ ಕೊಡು ನನಗೇನೆ.
ನೋಡ ಈ ಅಜ್ಜಿ ಹೆಂಗ್ ಮಾತಾಡ್ತಾಳಂತ. ಅಲ್ಲ ಕಣೆ, ನಾನು ಹೋಟ್ಲದ ಯಾವತ್ತಾರ ತಿಂಡಿ ತಿಂದಿದ್ದೀನಿ ನಾನು. ನನಗೆ ಮೊದ್ಲೇ ಗ್ಯಾಸ್ಟ್ರಿಕ್ ಆಗುತ್ತೆ, ಆ ಚಟ್ನಿ ಅವು ಇವು ತಿಂದ್ರೆ ಅಂತ ನಾನೇನೆ ಹೊಟ್ಟೆ ಹಸ್ಕೊಂಡಿದ್ರು ನಾನು ತಿನ್ನಲ್ಲ. ಅಂತದ್ರಲ್ಲಿ ನನಗೆ ಹೋಟ್ಲಿಗೆ ಹೋಗಿ ತಿನ್ಕೊಂಬಂದ್ಯಾ ಅಂತ ಬೇರೆ ಹೇಳ್ತಿದ್ಯಾ? ಹಿಂದ್ ಮುಂದೆ ನೋಡ್ದಂಗೆ ಸುಮ್ನೆ ಮಾತಾಡ್ಬಾರ್ದು ಕಣೈ. ನೀನು ಒಂಥರ ಪರವಾಗಿಲ್ಲ ಕಣ್ ಬಿಡು ನೀನು.
ಅಲ್ಲ ಕಣ ಜೋ, ಆಹಾ, ಮಂತ ಬೇರೆ ತಿಂಡಿಗೆ ಬಂದಿಲ್ಲ ಏನಿಲ್ಲ, ಇನ್ನೆಲ್ಲಿ ತಿನ್ಕೊಂಬರ್ತೀಯ ಎಲ್ಲೋ? ಇನ್ನೇನು ಹೋಟ್ಲ ತಾವ್ ತಿನ್ಕೊಂಬಂದಿರ್ತೀಯ ಅನ್ಕೊಂಡ್ ನಾನು ಹೇಳದ್ನಪ್ಪ. ಮತ್ತೆ ಎಲ್ಲಿ ತಿನ್ಕೊಂಬಂದೆ ಇವಾಗ ತಿಂಡಿನ ನೀನು?
ಅಲ್ಲಿ ನಮ್ ತೋಟದ ಹತ್ರ ತಿನ್ಕೊಂಬಂದೆ ಕಣೆ. ನಾನು ನಮ್ ತೋಟದಲ್ಲಿ ನೀರ್ ಬಿಡ್ತಿದ್ನ, ಪಕ್ಕದ ತೋಟದಲ್ಲಿ ನೀನು ಆ ಶಂಕರಪ್ಪ ಇದ್ದ, ಅವಜ್ಜಿ ತಿಂಡಿ ತಗೊಂಬಂತು. ತಿಂಡಿ ತಗೊಂಬಂದು ಆ ಶಂಕರಪ್ಪ ಅಜ್ಜಿ ಬಿಡ್ಲಿಲ್ಲ, ಇಲ್ಲೇ ತಿಂಡಿ ತಿನ್ಬಾ ಅಂತ ಹಿಂಸೆ ಮಾಡಿರುವ. ನಾನು ಬೇಡ ಕಣ್ರಪ್ಪ, ಮಕ ತೊಳೆದಿಲ್ಲ ಏನಿಲ್ಲ ಅಂತ ಹೇಳಿದ್ರು ಇಲ್ಲ ಇನ್ನೇನ್ ಬೋರಿ ನೀರಲ್ಲಿ ನೀರ್ ಬರ್ತೈತೆ, ಹೋಗ್ ಮಕ ತಕೊಂಬ ಅಂತ ಹೇಳಿರತ್ಲಾಗೆ ಅಲ್ಲೇ ತಿನ್ಕೊಂಬಂದೆ ಕಣೆ. ಇನ್ನೇನು, ಹೋಗ್ BP ಮಾತ್ರೆ ತಗೊಂಬ ಹೋಗು, ಹೊಟ್ಟೆ ತುಂಬಾ ತಿನ್ಕೊಂಬಂದಿನಿ.
ಬಾರಜ, ಇಲ್ಲೊಂದ್ ಸ್ವಲ್ಪ ತಿನ್ ಬಾ, ಏನೂ ಆಗಲ್ಲ. ಆಹಾ, ಅದೆಷ್ಟಿರುತ್ತಂತ ಒಂಚೂರೇ ಚೂರು ತಿನ್ಕೊಂಬಂದಿರ್ ನೀನು. ಬಾ, ತೋಟತಾವ್ಲಿಂದ ಇಲ್ಲಿ ಮಂತಾವ್ ನಡ್ಕೊಂಬರೋ ಅಷ್ಟೊತ್ತಿಗೆ ಎಲ್ಲ ಇನ್ನೇನ್ ಕರ್ಗೋಗಿರುತ್ತೆ ಹೊಟ್ಟೆಲಿ. ಬಾ, ಇಲ್ಲಿ ಆ ಹುಡುಗಿ ಪಲಾವ್ ಮಾಡಿದಾಳೆ, ಬಹಳ ಚೆನ್ನಾಗಿ ಮಾಡಿದಾಳೆ ಕಣಜೋ. ಅವರೆಕಾಯಿ ಎಲ್ಲ ಹಾಕಿ ಬಹಳ ಚೆನ್ನಾಗಿ ಮಾಡಿದಾಳೆ. ಬಾ, ಒಂಚೂರೇ ಚೂರು ತಿನ್ನು, ತರಕಾರಿ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದಾಳೆ, ಒಳ್ಳೆ ಖಾರ ಖಾರವಾಗಿ ಚೆನ್ನಾಗೈತೆ.
ಓ ಇಲ್ಲ ಕಣೆ, ನನ್ನ ಕೈಲಿ ಆಗಲ್ಲ. ಮೊದ್ಲೇ ನಿನಗ್ ಗೊತ್ತು ನನಗೆ ತಿಂಡಿ ಅಂದ್ರೆ ಆಗಲ್ಲ ಅಂತ. ಮುದ್ದೆ ಗಿದ್ದೆ ಏನಾದ್ರು ಮಾಡಿ, ಸಾಂಬಾರ್ ಏನಾದ್ರು ಮಾಡಿ, ಮುದ್ದೆ ಏನಾದ್ರು ಮಾಡಿದ್ರೆ ಬೇಕಾದ್ರೆ ಇನ್ನೊಂದ್ ಅರ್ಧ ಮುದ್ದೆನಾದ್ರು ತಿಂತಿದ್ದೆ ಅಮ್ಮ ನಾನು. ತಿಂಡಿ ಕಂಡ್ರೆ ನನಗೆ ಆಗಲ್ಲ, ಸುಮ್ನಿರು ಬೇಡ, ಹೋಗ್ ಮಾತ್ರೆ ತಗೊಂಬ ಹೋಗು, ಹೊಟ್ಟೆ ತುಂಬಾ ತಿನ್ಕೊಂಬಂದಿದೀನಿ. ಅವಮ್ಮನೂ ಪಾಪ ಉಪ್ಪಿಟ್ಟು ಅದೆಂತದೋ ಮಾಡ್ಕೊಂಬಂದಿದ್ಲು ಅವಜ್ಜಿ, ಬಹಳ ಚೆನ್ನಾಗಿತ್ತು, ತಿನ್ಕೊಂಬಂದೆ. ಹೋಗೆ ತಗೊಂಬ ಹೋಗೆ, ಮಾತ್ರೆ ತಗೊಂಬ ಹೋಗೆ, ಮಾತ್ರೆ ನುಂಗ್ತೀನಿ.
ಹೋ ಹೋಗತ್ಲಾಗಿ, ನಾನು ಇವಾಗಿಂದನು ಕುಂತಿದ್ದೀನಿ, ಅಲೆ ಮಾತ್ರೆ ತಗೊಂಬ ಅಂತ ಹಿಂಸೆ ಕೊಡ್ತಿದ್ಯಪ್ಪ. ನಿನ್ ಮುಂದೆ ನಾನು ಕಣ್ಣಿಗೆ ಬಿದ್ಬಿಟ್ರೆ ಆಯ್ತು, ಅದ್ ಮಾಡು ಇದ್ ಮಾಡು, ಅದ್ ತಗೊಂಬ ಇದ್ ತಗೊಂಬ ಅಂತ ಅರ್ಧ ನನ್ಗೆ ಕ್ಯಾಮೆ ಹೇಳ್ತಿರ್ತೀಯ. ಒಂದ್ ಗಳಿಗೆ ಸುಧಾರ್ಸ್ಕೊಳಕ್ ಬಿಡಲ್ಲ. ತಡಿ, ಆ ಹುಡ್ಗಿ ಕೂಗ್ ಕರಿತೀನಿ ತಡಿ. ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ, ನಿಮ್ಮ ಮಾಮನ್ಗೆ ಆ BP ಮಾತ್ರೆ ಬೇಕಂತೆ, ತಗೊಂಬಾರಮ್ಮ. ಆ ಶೋಕೇಶಲ್ಲಿ ಇಟ್ಟಿದ್ದೀನಿ ನೋಡು. ತಗೊಂಬ ತಗೊಂಬ.
ಅಲ್ಲ ಕಣೆ, ಆ ಸರೋಜಮ್ಮಂಗೆ ಮಂತವೇನಾರ ಕೆಲ್ಸ ಆಯ್ತಾ? ಏನ್ ಪುರ್ಸೊತ್ತಾಗಿದ್ದೀರಾ?
ಯಾಕಜ್ಜ, ಯಾಕೆ ಏನಾಯ್ತು ಹಿಂಗ್ ಕೇಳ್ತಿದ್ಯಲ್ಲ? ಇನ್ನೇನ್ ಅಂತ ಕೆಲ್ಸ ಏನಿಲ್ಲ ಕಣಜ ಮಂತವ. ಬಟ್ಟೆ ತೊಳೆಯೋದೊಂದಿತ್ತು, ಇನ್ನೇನ ಅಮ್ಮಣ್ಣಿ ನೆನೆ ನೆನೆ ಎಲ್ಲ ತೊಳೆದು ಎಲ್ಲ ರೆಡಿ ಮಾಡ್ಕೊಂಡು, ಅಂತ ಕೆಲ್ಸ ಏನ್ ಮಂತವೇನಿಲ್ಲಪ್ಪ ಇವತ್ತು. ಹಾ, ಯಾಕಜ್ಜ ಹಿಂಗ್ ಕೇಳ್ತಿದೀಯಾ?
ಅಲ್ಲ ಕಣೆ, ಪುರ್ಸೊತ್ತಾಗಿದ್ರೆ ಅತ್ಲಾಗೆ ನೀನು ಸರೋಜಮ್ಮ ಹೋಗ್ಬಿಟ್ಟು ಹಬ್ಬದ ಸಾಮಾನೇನ ತಗೊಂಬಂದಿದ್ರೆ ಆಗ್ತಿರಲ್ವೇನೆ? ಆ ಕಡ್ಲೆಕಾಯಿ ಅಂತೆ, ಕಬ್ಬು, ಅದೇ ಅಂತ ತರ ಸಾಮಾನು ಮತ್ತೆ ರೇಷನ್ ಐಟಮ್ ಎಲ್ಲ ಖಾಲಿ ಆಗಿದ್ವು, ಹೋಗತ್ಲಾಗ ತಗೊಂಬಂದಿದ್ರೆ ಆಗ್ತಿರಲ್ವಾ? ನನಗೆ ಪುರ್ಸೊತ್ ಸಿಗಲ್ಲ ಕಣೆ. ಇಲ್ಲಿ ಹಸು ಹೋದ್ರೆ ಅತ್ಲಾಗೆ ಆ ಕಡೆ ಇಲ್ಲಿ ಹಸುಗಳನ್ನ ನೋಡ್ಕೋಬೇಕು, ಆ ಅರ್ಜೆಂಟ್ ಅಲ್ಲೇ ಸಾಮಾನುಗಳೆಲ್ಲ ಅರ್ಧ ಮರ್ತ್ ಬಂದ್ಬಿಡ್ತೀನಿ. ಸರಿ ಆಗಲ್ಲ ಏನಿಲ್ಲ, ಅರ್ಜೆಂಟ್ ಅರ್ಜೆಂಟ್ ಆಗಿ ಹೋಗಿ ಅರ್ಜೆಂಟ್ ಅರ್ಜೆಂಟ್ ಆಗಿ ಬರ್ತಿರ್ಬೇಕು, ಹಿಂಸೆ ಆಗ್ಬಿಡುತ್ತೆ. ಹೋಗಿ ತಗೊಂಬರ್ರಿ ಹೋಗ್ರಿ ಅತ್ಲಾಗ, ಪುರ್ಸೊತ್ತಾಗಿದ್ರೆ ಅತ್ಲಾಗ ಏನು ಕೆಲಸ ಇಲ್ಲ ಅಂತ ಹೇಳ್ತಿದ್ದೀರಾ.
ಇಲ್ಲಪ್ಪ ಸ್ವಾಮಿ, ನನ್ ಕೈಲಂತೂ ತಿಪ್ಟೂರ್ಗೆ ಹೋಗಕ್ಕಾಗಲ್ಲ, ನನ್ಗೆ ಹುಷಾರಿಲ್ದಂಗ ಆಗ್ಬಿಡುತ್ತೆ. ಇಲ್ಲಿ ಬಸ್ಸಿಗೂ ಆಟೋಕ್ ಹೋಗಿ ತಗೊಂಬರೋ ಅಷ್ಟೊತ್ತಿಗೆ ಸಾಕ್ ಸಾಕಾಗ್ಬಿಡುತ್ತೆ. ಬೇಡ ಕಣ್ ಸುಮ್ನಿರು, ಆ ಹುಡುಗಂಗೆ ಕಳ್ಸನಂತೆ ಬೇಕಾದ್ರೆ ಕುಮಾರಣ್ಣಂಗೆ, ಹೋಗ್ ತಗೊಂಬಂದ್ರೆ ಆಗುತ್ತೆ, ಸುಮ್ನಿರು, ನನ್ ಕೈಲಂತೂ ಆಗಲ್ಲ.
ನೋಡ್ದೇನ ಈ ಅಜ್ಜಿ ಹೆಂಗ್ ಮಾತಾಡ್ತಾಳಂತ. ಅಲ್ಲ ಕಣೆ, ಪುರ್ಸೊತ್ತಾಗಿದ್ಯಾ? ಆ ಹುಡುಗಿ ಕರ್ಕೊಂಡು ಹೋಗಿ ಏನ್ ಬೇಕೋ ಅದ್ ತಗೊಂಬ ಹೋಗಿ. ನಾನ್ ಬೇರೆ ನನಗೆ ಪುರ್ಸೊತ್ ಸಿಗಲ್ಲ ಕಣೆ. ಇಲ್ಲಿ ಹಸುಗಳ್ನ ಬೇರೆ ನೋಡ್ಕೋಬೇಕು, ಹಾಲ್ ಕರಿಬೇಕು, ಹಾಲ್ ಹಾಕ್ ಬರ್ಬೇಕು, ಅರ್ಜೆಂಟ್ ಅರ್ಜೆಂಟ್ ಆಗ್ಬಿಡುತ್ತೆ. ನನಗೂ ದಿಗ್ಲಾಗ್ತಿರುತ್ತೆ, ಇಲ್ಲಿ ನೋಡ್ಕೊಳಕ್ಕಾಗಲ್ಲ ಏನಿಲ್ಲ. ನೀವು ಹಸುಗಳಿಗೂ ನೋಡ್ಕೊಳಲ್ಲ ಏನಿಲ್ಲ, ನ್ಯಾವಾಗಿ ಬಿಟ್ಟು ಹೋಗೋಕು ನನಗೆ ಮನ್ಸು ಬರಲ್ಲ, ಅದಕ್ಕೆ ಹೇಳ್ತಿರೋದು. ಆ ಹುಡುಗ ಕುಮಾರಣ್ಣ ನೋಡಿದ್ರೆ ಅವನಿಗೂ ಪುರ್ಸೊತ್ ಸಿಗಲ್ಲ ಹೋಗಿ, ಅವನು ಟ್ಯಾಕ್ಟ್ರಿ ಬಾಡಿಗೆ ಅಂತ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಹೋಗ್ತಿರ್ತಾನೆ ಪಾಪ, ಅವನಿಗೂ ಕೆಲಸ ಇರುತ್ತೆ. ಸುಮ್ನೆ ಹೋಗಿ ತಗೊಂಬರಿ ಹೋಗ್ರಿ, ಸರೋಜಮ್ಮಂಗೆ ಹೇಳಿ. ಆಹಾ, ಹುಡುಗಿ ತಗೊಂಬರ್ತಾಳೆ, ನೀನ್ ಯಾಕೆ ತಲೆ ಕೆಡ್ಸ್ಕೊಳ್ತೀಯ? ಜೊತೆಲಿ ಹೋಗು ಅಷ್ಟೇ ಆ ಹುಡುಗಿ ಜೊತೆ.
ನೋಡೋಣ ತಡಿಯದ, ಆ ಹುಡುಗಿಗೆ ಒಂದ್ ಮಾತು ಕೇಳ್ತೀನಿ, ಪುರ್ಸೊತ್ತಾಗಿದ್ರೆ ಅತ್ಲಾಗಿ ಹೋಗಿ ಅತ್ಲಾಗಿ ತಗೊಂಬರ್ತೀವಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ ಅತ್ಲಾಗಿ, ಇನ್ನೇನ್ ಮಾಡೋಣ. ತಿರ್ಗಾ ನಾಳೆ ತಗೊಂಬರ್ತೀವಿ ಅಂತ ಹೋದ್ರೆ ನಾಳೆ ಎಲ್ಲ ರಶ್ ಇರುತ್ತೆ, ಎಲ್ಲಾರು ಹಬ್ಬದ ಸಾಮಾನು ಹಬ್ಬದ ಸಂತೆ ಮಾಡೋರೆ ಬರ್ತಿರ್ತಾರೆ ನೋಡು, ಎಲ್ಲಾ ಕಡೆನೂ ರಶ್ ಇರುತ್ತೆ. ಇವತ್ತೇ ಹೋಗತ್ಲಾಗ ತಗೊಂಬರ್ತೀವಿ ತಾ, ನಾನ್ ನೋಡ್ತೀನಿ ಸರೋಜಮ್ಮ ಕೇಳ್ತೀನಿ. ಅಮ್ಮಣಿ, ಸರೋಜಮ್ಮ, ಸರೋಜಮ್ಮ ಬಾರಮ್ಮ ಇಲ್ಲಿ. ಯಾಕತೆ, ಯಾಕೆ ಏನಾಯ್ತು? ಹಾ, ಏನ್ ಬೇಕಿತ್ತತೆ? ಓ, ಏನಿಲ್ಲ ಕಣಮ್ಮ, ಅದೇ ನಿಮ್ಮ ಮಾಮ ಏನೋ ಪುರ್ಸತ್ ಸಿಗಲ್ಲ ಕಣೆ ನನಗೆ, ಹೋಗ್ಬಿಟ್ಟು ನೀನು ಸರೋಜಮ್ಮ ಹೋಗ್ಬಿಟ್ಟು ಹಬ್ಬದ ಸಾಮಾನೆಲ್ಲ ತಗೊಂಬರ್ರಿ ಅಂತ ಹೇಳ್ತಿದಾರೆ. ಹೋಗಿ ತಗೊಂಬರನೇನಮ್ಮ ಅತ್ಲಾಗಿ, ನೀನ್ ಪುರ್ಸೊತ್ತಾಗಿದ್ರೆ ಅತ್ಲಾಗಿ. ಆ ಹುಡ್ಗನೂ ಆ ಕೆಲ್ಸ ಈ ಕೆಲ್ಸ ಅಂತ ಬೇರೆ ಹೋಗ್ತಿದ್ದಾನೆ, ನಾವೇ ಹೋಗಿ ತಗೊಂಬಂದಿದ್ರೆ ಆಗ್ತಿರಲ್ವಾ? ನಿಮ್ಮ ಮಾಮ ನಾನು ಹಸುಗಳನ್ನೆಲ್ಲ ನೋಡ್ಕೋಬೇಕು, ಪುರ್ಸೊತ್ ಸಿಗಲ್ಲ, ಹೋಗಿ ಅತ್ಲಾಗಿ ಇಬ್ರಾಳು ಹೋಗ್ಬಿಟ್ಟು ಮಂತವಿದ್ದೀರಲ್ಲ ತಗೊಂಬರ್ರಿ ಅಂತ ಹೇಳ್ತಿದ್ದಾರೆ. ಹೋಗ್ ಬರೋನೇನಮ್ಮ, ಸಂತೆ ಮಾಡ್ಕೊಂಡ್ ಬರೋಣ ಅತ್ಲಾಗಿ ಹಬ್ಬದ ಸಂತೆನ? ಅತ್ತೆ ಹೋಗ್ ಬರಂತಾಳ್ರಿ. ಇನ್ನೇನು ನಾನು ಪುರ್ಸೊತ್ತಾಗೆ ಇದ್ದೀನಿ, ಇನ್ನೇನು ಬಟ್ಟೆ ಎಲ್ಲ ನೆನೆ ನೆನೆ ಎಲ್ಲ ತೊಳ್ಕೊಂಡೆಲ್ಲ ರೆಡಿ ಮಾಡ್ಕೊಂಡಿದೀನಿ, ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದೀನಿ, ಇನ್ನೇನು ಅಂತ ಕೆಲಸ ಏನಿಲ್ಲ, ಪುರ್ಸೊತ್ತಾಗೆ ಇದ್ದೀನಿ, ಹೋಗ್ ತಗೊಂಬರಂತಾಳ್ರಿ. ಸರಿ ಕಣಮ್ಮ, ಆಯ್ತು ಹಂಗಾರೆ. ಅದು ರೇಷನ್ ಸಾಮಾನ್ಸ್ಗಳೆಲ್ಲ ಏನೇನ್ ಖಾಲಿ ಆಗಿದಾವೆ ಒಂದ್ಸಲಿ ನೋಡ್ಕಣಮ್ಮ. ಟೀ ಸೊಪ್ಪು, ಬೆಲ್ಲ ಅಂತೆ, ಇನ್ನೇನಾರ ಏನಾರ ಮಾಡ್ತೀಯೇನೋ? ಏನ್ ಮಾಡ್ತೀಯ ಹಬ್ಬಕ್ಕೆ? ಏನ್ ಪೊಂಗಲ್ ಮಾಡ್ತೀಯೋ ಇಲ್ಲ ಒಬ್ಬಿಟ್ಟು ಏನಾರು ಮಾಡ್ತೀಯೋ? ಏನ್ ಮಾಡ್ತೀಯೋ? ಏನೇನ್ ಬೇಕು? ಮೈದಾ ಅಂತೆ, ಏನೇನ್ ಬೇಕು ಎಲ್ಲ ತಗೊಳಮ್ಮ ಹಂಗೆ. ಬೆಲ್ಲ ಏನಾರ ಬೇಕಿತ್ತ? ಏನೇನ್ ಬೇಕು ಎಲ್ಲಾನು ಒಂದ್ ಇದ್ರಲ್ಲಿ ಬರ್ಕೊಂಬಿಡು, ಲೀಸ್ಟ್ ಮಾಡ್ಕೊಂಡ್ ಬರ್ಕೊಂಬಿಡು. ದಿನಸಿ ಸಾಮಾನುಗಳು ಏನೇನ್ ಖಾಲಿ ಆಗಿದಾವೆ ಹಂಗೆ ಸಂತೆ ಮಾಡ್ಕೊಂಡು ಹೊತ್ಲಾಗಿಂದ ಕಬ್ಬಂತೆ, ಕಡ್ಲೆಕಾಯಿ, ಕಡ್ಲೆ ಗಿಡ, ಗೆಣಸು ಅವೆಲ್ಲ ತಗೊಂಬರೋಣಂತೆ, ಸರಿನಾ? ಸರಿ ಕಣತೆ, ಆಯ್ತಾಳ್ರಿ ತಗೊಂಬರೋಣ. ದಿನಸಿ ಸಾಮಾನೇನು ಅಷ್ಟೇನ್ ಖಾಲಿ ಆಗಿಲ್ಲ ಕಣತೆ, ಇನ್ನೇನ್ ಸಕ್ಕರೆ ಇವೆಲ್ಲ ಇದಾವೆ. ಟೀ ಸೊಪ್ಪಾಗ್ಲಿ, ಸಕ್ಕರೆ ಆಗ್ಲಿ, ಧಾನ್ಯಗಳಾಗ್ಲಿ, ಕಾಳುಗಳಾಗ್ಲಿ ಎಲ್ಲ ಇದಾವೆ. ಏನಂದ್ರೆ ಅತೆ ಹಬ್ಬಕ್ಕೆ ಪೊಂಗಲ್ ಮಾಡೋದ್ ಬೇಡ ಕಣತೆ, ಒಬ್ಬಿಟ್ಟು ಮಾಡೋಣ. ನಾನು ಒಬ್ಬಿಟ್ಟು ತಿಂದು ಬಹಳ ದಿವಸ ಆಯ್ತು ಕಣತೆ. ಒಬ್ಬಿಟ್ಟಿಂದ ಕಾಯಿ ಒಬ್ಬಿಟ್ಟು ಮಾಡೋಣ ಕಣತೆ. ಅದಕ್ಕಿನ್ನೇನೋ ಒಂದ್ ಸ್ವಲ್ಪ ಮೈದಾ ಅಂತೆ, ಎಣ್ಣೆ ಅಂತೆ, ಅದೇ ಬಿಟ್ರೆ ಇನ್ನೇನತೆ ಏಲಕ್ಕಿ ಬೇಕಿತ್ತು, ಬೆಲ್ಲ ಬೇಕಿತ್ತು, ಇವೆಲ್ಲ ತಗೊಂಬರೋಣ ಕಣತೆ. ಇವೆಲ್ಲ ಇಷ್ಟು ತಗೊಂಬಂದ್ರೆ ದಿನಸಿ ಸಾಮಾನೆಲ್ಲ ಕರೆಕ್ಟ್ ಆಗುತ್ತೆ. ಇನ್ನೇನು ಅತ್ಲಾಗಿಂದ ಬರ್ಬೇಕಾದ್ರೆ ಅತ್ತೆ ಕಡ್ಲೆ ಗಿಡ, ಕಡ್ಲೆಕಾಯಿ, ಗೆಣಸು ಇವೆಲ್ಲ ತಗೊಂಬರೋಣತೆ. ನನ್ಗೆ ಈ ಕಡ್ಲೆ ಗಿಡ, ಕಡ್ಲೆಕಾಯಿ, ಗೆಣಸು ಅಂದ್ರೆ ಬಹಳ ಇಷ್ಟ ಕಣತೆ. ಅದ್ರಲ್ಲೂ ಈ ಗೆಣಸು ಕಡ್ಲೆ ಇದು ಏನು ಕಡ್ಲೆ ಬೀಜ ಬರುತ್ತಲ್ಲತ್ತೆ ಕಡ್ಲೆಕಾಯಿ, ಇವೆಲ್ಲ ಬೇಯಿಸ್ಕೊಂಡು ತಿನ್ನೋದಂದ್ರೆ ಸಖತ್ ಇಷ್ಟ ಕಣತೆ. ನಾನು ಚಿಕ್ಕವಳಿದ್ದಾಗ ಈ ಸಂಕ್ರಾಂತಿ ಹಬ್ಬ ಬಂತಂದ್ರೆ ನನ್ಗಂತೂ ಸಖತ್ ಇಷ್ಟ ಆಗ್ತಿತ್ತು ಕಣತೆ ಇವಂತೂ ಬೇಯಿಸ್ಕೊಂಡು ತಿನ್ನೋದು, ಈ ಗೆಣಸು ಇವೆಲ್ಲ ತಿನ್ನೋದಕ್ಕೆ. ಯಾ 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 ಚಿಕ್ಕ ಮಕ್ಳು ಆಡಂಗ ಆಡ್ತೀಯಲ್ಲಮ್ಮ. ಸರಿ ಕಣ, ಆಯ್ತು ಹೇಳು. ತಿನ್ನುವಂತೆ ಮಾಡ್ಕೊಂಡಿದ್ನೆ ತಗೊಂಬರ್ತೀವಿ, ಮಾಡ್ಕೊಂಡು ತಿಂದ್ರೆ ಆಗುತ್ತೆ. ಆಹಾ, ಚಿಕ್ಕ ಹುಡುಗ ಆಡಂಗ ಆಡ್ತೀಯಲ್ಲವ ತಾಯಿ ನೀನು. ಹೋಗು, ಒಂದ್ ಕೆಲಸ ಮಾಡು, ಮಕ ತಕೊಂಡು ಬಿರ್ನೆ ತಿಂಡಿ ತಿನ್ಕೊಂಡು ರೆಡಿ ಆಗಿ ಹೋಗಮ್ಮ ಅತ್ಲಾಗಿ, ಹೋಗ್ ಬಂದ್ಬಿಡೋಣ ಅತ್ಲಾಗಿ. ಸರಿ ಕಣತೆ ಆಯ್ತು, ನಾನು ಮಕ ತಕೊಂಡು ತಿಂಡಿ ತಿನ್ಕೊಂಡು ಎಲ್ಲ ರೆಡಿ ಆಗ್ತೀನಿ, ನೀವು ರೆಡಿ ಆಗ್ರಿ ಬೇಗ. ಅತ್ತೆ ಒಂದ್ ಕೆಲಸ ಮಾಡ್ರಿ, ನೇತ್ರಕ್ಕ ಏನಾರು ಬರುತ್ತೆ ಅಂತ ಕೇಳ್ರಿ ಅತ್ತೆ. ಪಾಪ ಅಲ್ಲಿ ಹೋದಾದ್ಮೇಲೆ ಅವಕ್ಕ ನಾನು ಬರ್ತಿದ್ದೆ ನನ್ಗೂ ಕರೀಲಿಲ್ಲ ಅಂತ ಕೋಪ ಮಾಡ್ಕೊಳುತ್ತೆ, ನಮ್ಮ ಮೇಲೆ ಬೇಜಾರ್ ಮಾಡ್ಕೊಳುತ್ತೆ. ಒಂದ್ ಮಾತು ಅವ್ರು ಬರ್ಲಿ ಬಿಡ್ಲಿ, ಒಂದ್ ಮಾತು ಹೇಳ್ಬಾರ್ದು, ಒಂದ್ ಮಾತು ಕೇಳ್ರಿ ಅತ್ತೆ, ಯಾಕ್ ಬೇಕು ಅವಕ್ಕ ಮತ್ತೆ ಇಲ್ಲಾಂದ್ರೆ ಬೇಜಾರ್ ಮಾಡ್ಕೊಂತಾರ ನೋಡ್ರಿ. ಹೌದಲ್ವೇನೆ ಅಮ್ಮಣಿ, ಆ ಹುಡುಗಿನವ್ರು ಬಂದ್ರು ಬರ್ಬೋದು, ಹೇಳಕ್ಕಾಗಲ್ಲ. ಅವಳು ಇನ್ನೇನು ಹಬ್ಬಕ್ಕೆ ಸಂತೆಗೆ ಹೋಗ್ಬೇಕಲ್ಲ. ನೋಡೋಣ ತಡಿಯಮ್ಮ, ಒಂದ್ ಮಾತು ಕೇಳ್ತೀನಿ, ಬಂದ್ರೆ ಅತ್ಲಾಗೆ ಜೊತೆಗೇನೆ ಕರ್ಕೊಂಡು ಹೋಗೋಣ ಅತ್ಲಾಗಿ. ಇಲ್ಲ ಅಂದ್ರೆ ಆ ಹುಡುಗಿ ಸುಮ್ನೆ ನನ್ನ ಮೇಲೆ ರೇಗಾಡ್ತಾಳೆ, ನನಗೂ ಕರೀಲಿಲ್ವಲ್ಲ ಜಿ, ನಾನು ಬರ್ತಿದ್ದೆ, ಆಹಾ ಅತ್ತೆ ಸೊಸೆ ಇಬ್ರಾಳೆ ಹೋದ್ರಲ್ಲ ಅಂತ ಬೇಜಾರ್ ಮಾಡ್ಕೊಳ್ತಾಳೆ. ಹೋಗಿ ಒಂದ್ ಮಾತು ಕೇಳ್ಕೊಂಡ್ ಬರ್ತೀನಿ ತಡಿಯಮ್ಮ. ಅಮ್ಮ, ನೀವು ತಿಂಡಿ ಬೇರೆ ತಿಂದಿಲ್ಲ, ತಿಂಡಿ ಹಾಕೊಂಬರನೇನು ಮಾಮ ನಿಮ್ಗೆ?
ಇಲ್ಲ ಕಣಮ್ಮ ಸರೋಜಮ್ಮ, ನಾನು ತೋಟದ ಹತ್ರನೇ ತಿಂಡಿ ತಿನ್ಕೊಂಬಂದೆ. ಇನ್ನೇನು ನನಗೆ ತಿಂಡಿ ಗಿಂಡಿ ಏನು ಬೇಡ ಸದ್ಯ. ನನಗೆ ಇವಾಗ BP ಮಾತ್ರ ಅಲ್ಲೇ ಶೋಕೇಶಲ್ಲೋ ಎಲ್ಲೋ ಇಟ್ಟಿದ್ದೀನಿ, ಅದೆಲ್ಲ ಇಟ್ಟಿದ್ದೀನೋ ಮರ್ತೋಗ್ಬಿಟ್ಟಿದ್ದೀನಿ. ಹೋಗಿ ತಗೊಂಬರಮ್ಮ, BP ಮಾತ್ರೆ ಒಂದು ಕೊಟ್ಬಿಟ್ಟು ನೀನು ಮಕ ತಕೊಂಡು ತಿಂಡಿ ತಿನ್ಕೊಂಡು ಹೋಗ್ರಿ, ನೀವು ಟೌನಿಗೆ ಹೋಗ್ರಿ. ಬಿರ್ನೆ ಲೇಟ್ ಆಗ್ಬಿಡುತ್ತಿಲ್ಲ ಅಂದ್ರೆ ಮತ್ತೆ ಸುಮ್ಮನೆ ಬಿಸ್ಲತ್ತಾದ್ಮೇಲೆ ಹೋಗಿ ಸುಮ್ಮನೆ ಅಯ್ಯ ಅನ್ಕೊಂಡು ಬರೋದ್ ಬೇಡ. ಹೋಗಿ ಬಿರ್ನೆ ಹೋಗಿ ಅದೇನೇನು ಸಾಮಾನು ತಗೊಂಬಂದ್ಬಿಡ್ರಿ, ಇಲ್ಲಾಂದ್ರೆ ರಶ್ ಆಗ್ಬಿಡುತ್ತೆ ನೋಡ್ರಿ.
ಹ್ಞೂ ಸರಿ ಕಣಮ್ಮಮ್ಮ, ಆಯ್ತು ತಾಳ್ರಿ, ತಗೊಂಬಂದ್ ಕೊಡ್ತೀನಿ. ಈಗ ಏನ್ ಮಾಡ್ತಿದ್ದಾಳ, ಏನ್ ನೀರ್ ಗೀರ್ ಹಿಡಿಯಕ್ ಹೋದ್ಲೋ ಏನ? ಅಮ್ಮಣಿ, ನೇತ್ರಮ್ಮ, ನೇತ್ರಮ್ಮ.
ಮಣಿ ನೇತ್ರಮ್ಮ, ಎಲ್ಲ ಬಾರಮ್ಮಣಿ ಹೊರಿಕೆ, ಎಷ್ಟ್ ಸಲ ಕೂಕಬೇಕು ನಿನಗೆ, ಬಾರಮ್ಮ ಹೊರಕ್ಕೆ. ಯಾಕೆ ಗೌರಜ್ಜಿ ಹಿಂಗ್ ಕೂಕಣ್ತಿದ್ದೆ? ಯಾಕೆ ಏನಾಯ್ತು? ಆಹಾ, ಇಷ್ಟ ಅರ್ಜೆಂಟ್ ಆಗಿ ಬಂದ್ ಕೂಕಣ್ತಿದ್ಯಾ? ಯಾಕೆ ಒಳಕ್ ಬರಕ್ ಆಗಲ್ವಾ? ಆಚೆ ಕಡೆ ನಿನ್ಕೊಂಡ್ ಕೂಕಣ್ತಿರ್ತೀಯ? ಹಾ, ಬಾ ಒಳಕ್ ಹೋಗೋಣ. ಅದೇನು ಕಣೆ ಅಮ್ಮಣಿ, ನನಗಿವಾಗ ಕೂತ್ಕಣ ಅಷ್ಟು ಪುರ್ಸತ್ತಿಲ್ಲ. ನಾನು ಸರೋಜಮ್ಮ ತಿಪ್ಟೂರಿಗೆ ಹೋಗ್ತಿದೀವಿ ಹಬ್ಬದ ಸಂತೆಗೆ, ಎಲ್ಲ ಸಾಮಾನೆಲ್ಲ ತಗೊಂಬರಕ್ಕೆ. ಅದೆಂತೆಂತದ ದಿನಸಿ ಸಾಮಾನಂತೆ, ಹಂಗೆ ಆ ಕಬ್ಬು ಇವೆಲ್ಲ, ಕಡ್ಲೆಕಾಯಿ ಅಂತೆ, ಕಡ್ಲೆ ಗಿಡ, ಗೆಣಸು ಇವೆಲ್ಲ ಹೋಗಿ ಅತ್ಲಾಗೆ ಸಂತೆಯಿಂದ ತಗೊಂಬರೋಣಂತ ಹೋಗ್ತಿದೀವಿ ಕಣಮ್ಮ. ನಾಳೆ ರಶ್ ಆಗ್ಬಿಡುತ್ತೆ, ಅದಕ್ಕೆ ಇವತ್ತೇ ಹೋಗ್ಬಿಟ್ಟು ತಗೊಂಬರೋಣಂತ ಹೋಗ್ತಿದೀವಿ. ನಿನಗ್ ಬೇರೆ ಕರೀಲಿಲ್ಲ ಅಂದ್ರೆ ನೀನು ಬೇಜಾರ್ ಮಾಡ್ಕೊಳ್ತೀಯ. ಏನೋ ನಿಮ್ಮ ಯಪ್ಪ ಏನಾರು ಹೋಗ್ತಾನ ಇಲ್ಲ ಪುರ್ಸತ್ತಾಗಿದ್ರೆ ಬಾ ನಮ್ ಜೊತೆನೇ ಹೋಗ್ ತಗೊಂಬಂದ್ಬಿಡೋಣ. ಅದಕ್ಕೆ ಕರೆಯನಂತ ಬಂದೆ ಕಣಮ್ಮ, ನಾವು ಹೋಗ್ತಿದೀವಿ, ಬರ್ತೀಯೇನು? ರೆಡಿ ಆಗು ಬಿರ್ನೆ ಹೋಗ್ ಬಂದ್ಬಿಡೋಣ ಅತ್ಲಾಗೆ. ಅಯ್ಯ ಅಯ್ಯ, ನಾನು ಬರ್ತೀನಿ ಕಣ, ಸುಮ್ನಿರಜಿ. ಅದ್ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯೋ? ಅಯ್ಯೋ, ಏನ್ ತಿಪ್ಟೂರು ಇಲ್ಲಿಂದ ಲಂಡನ್ ಅಲ್ಲಿ ಇರೋರಂಗ ಆಡ್ತೀಯಮ್ಮ ನೀನಂತೂ. ಒಂದ್ 5 ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ ತಿಪ್ಟೂರು. ಹಿಂಗ್ ಹೋಗಿ ಹಿಂಗ್ ಒಂದ್ ಆಟೋ ಹತ್ತಿರೆ ರಪ್ಪನ್ ಹೋಗಿ ರಪ್ಪನ್ ಬರ್ಬೋದು. ಅದೇನ್ ಸಾಮಾನ್ ತಗೊಂಡ್ಬಿಟ್ಟು ಅದನ್ನೇ ನನಗೆ ಏನ್ ಅರ್ಜೆಂಟ್ ಅಂದ್ರೆ ಅರ್ಜೆಂಟ್ ಮಾಡ್ತೀಯಮ್ಮ. ಬಾ, ದೋಸೆ ಒಯ್ದೀನಿ, ಬಾ, ದೋಸೆ ತಿನ್ಕೊಂಡು ಹೋಗುವಂತೆ. ನಾನು ಅಷ್ಟರಲ್ಲಿ ಮಕ ತಕೊಂಡೆಲ್ಲ ರೆಡಿ ಆಗ್ತೀನಿ, ಹೋಗ್ ಅದೇನ್ ಸಾಮಾನೆಲ್ಲ ತಗೊಂಬರೋಣಂತೆ. ಬೇಡ ಕಣೆ ಅಮ್ಮಣ್ಣಿ, ಇವಾಗಿನ್ನು ಬೇಡ, ಇವಾಗಿನ್ನು ತಿಂಡಿ ತಿನ್ಕೊಂಡ್ ಬಂದೆ ನಾನು. ಆ ಅಮ್ಮಣ್ಣಿ ನಮ್ಮ ಹುಡುಗಿ ಸರೋಜಮ್ಮ ಅವರೆಕಾಯಿ ಎಲ್ಲ ಹಾಕಿ ತರಕಾರಿ ಎಲ್ಲ ಹಾಕ್ಬಿಟ್ಟು ಪಲಾವ್ ಮಾಡಿದ್ಲು, ಬಹಳ ಚೆನ್ನಾಗಿತ್ತು. ನಾನು ಒಂದ್ ಸ್ವಲ್ಪ ಜಾಸ್ತಿನೇ ತಿನ್ಬಿಟ್ಟೆ ಜಾಸ್ತಿ. ಹೊಟ್ಟೆ ಎಲ್ಲ ಹಂಗೆ ಇಟ್ಕೊಂಡಂಗ ಆಗ್ಬಿಟ್ಟೈತೆ ಜಾಸ್ತಿ ತಿನ್ಬಿಟ್ಟು. ಇವಾಗ ಏನು ಬೇಡ, ಆ ಕಡೆಯಿಂದ ಬಂದಾದ್ಮೇಲೆ ಬೇಕಾದ್ರೆ ಏನಾರು ಮಾಡ್ಕೊಡು ಅಂತ ಆಮೇಲೆ ತಿಂತೀನಿ. ಇವಾಗ ಬಿಸ್ಲಾಗ್ಬಿಡುತ್ತೆ, ಹೋಗ್ಬಿಟ್ಟತ್ಲಾಗಿ ಸಾಮಾನ್ ತಗೊಂಬಂದ್ಬಿಡೋಣ. ಬಿರ್ನೆ ರೆಡಿ ಆಗಿರು, ನಾನು ಆ ಸರೋಜಮ್ಮನ್ ಕರ್ಕೊಂಡು ಬಿರ್ನೆ ಬರ್ತೀನಿ. ನೀನು ಮಕ ತಕೊಂಡೆಲ್ಲ ರೆಡಿ ಆಗಿರ್ಬೇಕು ನೋಡು, ತಡ ಮಾಡ್ಬೇಡ ಮತ್ತೆ. ಸರಿ ಕಣಜಿ, ಆಯ್ತು ಹೋಗು. ಇನ್ನೇನ್ ಕೆಲಸ ಏನಿಲ್ಲ, ಇನ್ನೇನ್ ದೋಸೆ ಎಲ್ಲ ಇನ್ನೊಂದ್ ಎರಡು ಬಿಡ್ಬೇಕಷ್ಟೇ. ದೋಸೆ ಎಲ್ಲ ಮಾಡಾದ್ಮೇಲೆ ಇನ್ನೇನು ಮಕ ತಕೊಂಡು ನಾನು ತಿಂಡಿ ತಿನ್ಕೊಂಡೆಲ್ಲ ರೆಡಿ ಆಗ್ತೀನಿ. ನೀನು ಸರೋಜಮ್ಮ ಕರ್ಕೊಂಬಾ, ಇಲ್ಲ ಸರಿನೇ ಬಾ ಅತ್ಲಾಗ ಹೋಗ್ಬಿಡೋಣ. ಸರಿ ಕಣಮ್ಮ, ಈಗಣಮ್ಮ ನಾನು ನೋಡಿ ಇವಾಗ್ಲೇ ಹೇಳ್ತಿದೀನಿ, ನೀನ್ ತಡ ಮಾಡ್ಬೇಡ. ನೀನು ಮಕ ತೊಳೆದಿಲ್ಲ, ನಾನು ತಿಂಡಿ ತಿಂದಿಲ್ಲ, ತಲೆ ಬಾಚಿಲ್ಲ ಅಂತ ನೀನು ತಡ ಮಾಡಿರ ನೋಡ್ ಬಿಟ್ಟು ಹೋಗ್ಬಿಡ್ತೀನಿ. ಬಿರ್ನೆ ರೆಡಿ ಆಗಿರ್ಬೇಕು ನೋಡು. ಈ ಅಜ್ಜಿ ಆಡೋದು ವಾಗಜ್ಜಿ ಸುಮ್ನೆ ಮಕ ತಕೊಂಡ್ ರೆಡಿ ಆಗಿರ್ತೀನಿ, ಹೋಗಿ ತಿಂಡಿ ತಿನ್ಕೊಂಡು. ಅದ್ಯಾಕೆ ಹಿಂಗ್ ಆಡ್ತಿದ್ಯಾ? ಏನೇನ್ ತಗೋಬೇಕೆ ಅಮ್ಮಣ್ಣಿ? ದಿನಸಿ ಸಾಮಾನ್ ಏನಾರ ತಗೋಬೇಕಾ? ಏನು ಹಬ್ಬಕ್ ಬೇಕಾಗಿರೋ ಕಬ್ಬು ಅವು ಇವು ತಗೊಂಬರ್ತೀಯ? ಇಲ್ಲ ಕಣ್ಗೌರಜ್ಜಿ, ನಾನು ದಿನಸಿ ಸಾಮಾನೆಲ್ಲ ತಗೊಂಬರ್ಬೇಕು. ಹೋದ್ಸಲಿ ನಮ್ಮ ಯಪ್ಪನ್ ಕಳ್ಸಿದ್ದೀನಿ, ಅರ್ಧ ತಗೊಂಬಂದು ಅರ್ಧ ಮರ್ತೆ ಬಂದ್ಬಿಟ್ಟೈತೆ. ಅದಕ್ಕೆ ನಮ್ಮ ಯಪ್ಪನ್ ಕಳ್ಸೋದ್ ಬೇಡ ಅಂತ ಒಂದ್ ಸ್ವಲ್ಪ ಹಿಂಸೆ ಆದ್ರೂ ಪರವಾಗಿಲ್ಲ, ನಾನೇ ಬಂದತ್ಲಾಗಿ ಸಾಮಾನೆಲ್ಲ ತಗೊಂಬರೋದಂತ ಬರ್ತಿದ್ದೀನಿ ಕಣ್ ಗೌರಜ್ಜಿ. ಅವಲಕ್ಕಿ ಅವೆಲ್ಲ ಖಾಲಿ ಆಗ್ಬಿಟ್ಟಿದಾವೆ ಮನೇಲಿ. ಅವಲಕ್ಕಿ ಅಂತೆ, ಇಡ್ಲಿ ರವೆ ಖಾಲಿ ಆಗೈತೆ. ಹಂಗೆ ಈ ಕಡ್ಲೆಕಾಳಾಗ್ಲಿ ಕಡ್ಲೆ ಬೇಳೆ ಆಗ್ಲಿ ಇವೆಲ್ಲ ಒಂದ್ ಕಡೆಯಿಂದ ಖಾಲಿ ಆಗ್ಬಿಟ್ಟಿದಾವ್ ಕಣಜಿ. ಅದಕ್ಕತ್ಲಾಗಿ ನಾನೇ ಬಂದ್ ತಗೊಂಬರೋಣ ಅಂತ ಅತ್ಲಾಗಿ ಸಾಮಾನೆಲ್ಲ ಆ ಕಡೆಯಿಂದ ಬಂದು ಎಲ್ಲ ತಗೊಂಡು ದಿನಸಿ ಸಾಮಾನೆಲ್ಲ ತಗೊಂಡು ಆಮೇಲೆ ಸಂತೆ ಮಾಡ್ಕೊಂಡು ಏನು ಕಬ್ಬು ಅದೆಂತದ ಮಿಠಾಯಿ, ಎಳಬಿರಿಗೆ ಆಗ್ತಾವ್ ನೋಡಿ ಮಿಠಾಯಿ, ಅವೆಲ್ಲ ತಗೊಂಬರೋಣಂತೆ. ನಮ್ಮ ಹುಡುಗಂಗೆ ಬಲು ಇಷ್ಟ ಅವೆಲ್ಲ. ಅದಕ್ಕೆ ಅದು ಏನು ತಿರ್ಗಾ ಅದು ಗೆಣಸು ಅಂತೆ, ಕಡ್ಲೆ ಗಿಡ ಕಡ್ಲೆಕಾಯಿ ಇವೆಲ್ಲ ತಗೊಂಬರಂತ.
ಅಲ್ಲಿ ನೋಡಲ್ಲ ಚಂದು, ನಮ್ಮ ಅಜ್ಜಿ, ನಮ್ಮಮ್ಮ, ನಿಮ್ಮಮ್ಮ ಎಲ್ಲಾರು ತಿಪ್ಟೂರಿಗೆಲ್ಲ ಹೋಗ್ತಿದಾರ ಕಣೋ. ನಡಿ ನಡಿ, ನಾವು ಹೋಗೋಣ ಅವ್ರ ಜೊತೆ. ಎಲ್ಲಿ ಹೋಗ್ತಿದಾರಂತ ಕೇಳ ನಡಿಲ್ಲ. ಅಜಯ್, ಅಜಯ್, ಎಲ್ಲಿ ಹೋಗ್ತಿದ್ದೆ ಅಜಯ್? ನೀನು, ಅಮ್ಮ, ನೇತ್ರತೆ ಎಲ್ಲಾರು ಎಲ್ಲ ಹೋಗ್ತಿದ್ರಂಗಿದ್ದೀರಾ? ಎಲ್ಲ ಜಿ ಹೋಗ್ತಿರೋದು? ಅಜಯ್, ಅಜಯ್, ನಾವು ಬರ್ತೀವಿ ಕಣಜಿ, ನಮಗೂ ಕರ್ಕೊಂಡು ಹೋಗ್ರಜ್ಜಿ ನಿಮ್ ಜೊತೆ. ಎಲೆ ಎಲೆ ಎಲೆ, ಈ ಹುಡುಗರು ಎತ್ಲಾಗ ಹೋಗಿದ್ರು ಏನ? ಇವ್ರ ಕಣ್ ತಪ್ಸಿ ಹೆಂಗ ತಿಪ್ಟೂರ್ಗೆ ಹೋಗ್ಬಿಟ್ಟು ಹೋಗ್ ಬರೋಣ ಅಂತ ಹೇಳಿರೆ ಅಲ್ಲೇ ಬಂದ್ಬಿಟ್ರಲ್ಲ. ಎಲ್ಲೆಲ್ಲ ಹೋಗಿದ್ದೆ ಪಾಪ ನೀನು ಇಷ್ಟೊತ್ತವರೆಗೂ? ಮಂತವಿರಿಲ್ಲ ಏನಿಲ್ಲ, ಎತ್ಲಾಗ ಹೋಗಿದ್ದ? ಏ, ನಾವೆಲ್ಲಾರ ಹೋಗ್ಲಿ, ಇವಾಗ ನಾನು ಬರ್ತೀನಿ ಕಣಜ್ಜಿ. ಎಲ್ಲಿ ಹೋಗ್ತಿರೋದ್ ನೀವು? ಪಾಪ, ನಾವ್ ಯಾವ ಕಡೆನಾರ ಹೋಗ್ಲಿ, ನೀವು ರೋಡ್ ಬಿಟ್ಟು ಈ ಕಡೆ ಬರೋಲ್ಲ ಮೊದ್ಲು. ಆಹಾ, ರೋಡ್ ಮಧ್ಯದಲ್ಲಿ ಬೇರೆ ನಿಂತ್ಕೊಂಡು ಮಾತಾಡ್ತಾರೆ ಇವ್ರು. ಅಜಯ್, ಅಜಯ್, ಎಲ್ಲಿ ಹೋಗ್ತಿದ್ದೀರ ಅಜ್ಜಿ? ನಾನು ಬರ್ತೀನಿ, ನಮಗೂ ಕರ್ಕೊಂಡು ಹೋಗ್ರಜ್ಜಿ. ನೋಡಲೇ ಪಾಪ, ನಾವೆಲ್ಲಾರ ಹೋಗ್ಲಿ, ನೀನ್ ಹೋಗ್ಬಿಟ್ಟು ಮಂತ ಹೋಗ್ಬಿಟ್ಟು ಅದು ಓದ್ಕಣದ ಬರ್ಕಣದ ಮನೆ ಕೆಲಸ ಮಾಡಿ ಹೋಗು. ನಿಮ್ ತಾತ ಐತೆ ಮಂತವ. ಆಹಾ, ಅಲ್ಲೇ ರೋಡ್ ಅಡ್ಡ ಬಂದ್ಬಿಟ್ಟು ನಿಂತ್ಕೊಂಡ್ಬಿಟ್ಟು ನಮಗ್ ಅಡ್ಡ ಹಾಕೊಂಡು ನಾನು ಬರ್ತೀನಂತ ಬೇರೆ ಆಟ ಮಾಡ್ಕೊಂಡ್ ಬೇರೆ ನಿಂತಾನೆ. ಹೋಗ ಸುಮ್ನೆ, ನಾವೆಲ್ಲಾರ ಹೋಗ್ಲಿ. ಅಜ್ಜಿ, ಅಮ್ಮಯ್ಯ ಹೆಂಗ್ ಬೈಯುತ್ತೆ? ನಾನೇನಾರ ಅನ್ನೇನಜ್ಜಿ ನಿನ್ಗೆ? ನಾನು ಬರ್ತೀನಿ, ನಮಗೂ ಕರ್ಕೊಂಡು ಹೋಗಜ್ಜಿ, ಪ್ಲೀಸ್ ಕಣಜ್ಜಿ. ಪಾಪ, ನೀನು ಮಂತವಿದ್ದಿದ್ರೆ ಬೇಕಾದ್ರೆ ಮಕ ತಕೊಂಡು ಬಟ್ಟೆ ಹಾಕಿಸ್ಕೊಂಡು ಕರ್ಕೊಂಡು ಹೋಗ್ಬೋದಿತ್ತು. ಎಲ್ಲ ಆಟ ಆಡಕ್ ಹೋಗಿದ್ಯಾ? ನಿನ್ ಮಕ ನೋಡು ಆಗಿರೋದು. ಈ ಅವಸ್ಥೆಯಲ್ಲಿ ನಿನಗೆ ತಿಪ್ಟೂರಿಗೆ ಕರ್ಕೊಂಡು ಹೋಗಕ್ಕಾಗುತ್ತೇನಾ? ಏನು ಬೇಡ, ಹೋಗು. ನಾವು ತಿಪ್ಟೂರಿಗೆ ಹೋಗ್ತಿದ್ದು ಕಣ್ಲ ಪಾಪ. ನಾಡ್ದು ಸಂಕ್ರಾಂತಿ ಹಬ್ಬ ಅಲ್ವೆಲ್ಲ, ಎಲ್ಲ ಸಾಮಾನೆಲ್ಲ ತಗೊಂಬರಕ್ ಹೋಗ್ತಿದೀವಿ. ನಿನ್ಗೆ ಕಬ್ಬು, ಮಿಠಾಯಿ, ಕಡ್ಲೆ ಗಿಡ, ಕಡ್ಲೆಕಾಯಿ, ಗೆಣಸು ಎಲ್ಲದನ್ನು ತರ್ತೀವಿ ಕಡ್ಲೆ ಪಾಪ. ನಿನ್ಗೆ ಏನೇನ್ ಬೇಕು ಎಲ್ಲದೂ ತರ್ತೀನಿ, ಹೋಗು, ನೀನೇನ್ ತಲೆ ಕೆಡಿಸ್ಕೋಬೇಡ. ಇನ್ನು ಜಾಸ್ತಿ ಬೇಕ್ರಿಲೆಲ್ಲ ತಗೊಂಬರ್ತೀನಿ ಕಣೋ. ದಿಲ್ ಪಸನ್ ಅಂತೆ, ಮೊಟ್ಟೆ ಪಪ್ಸ್ ಅಂತೆ, ನೀನ್ ಏನೇನ್ ತಿಂತೀಯ ಎಲ್ಲದನ್ನು ನಾನು ತಗೊಂಬಂದ್ ಕೊಡ್ತೀನಿ. ಇವಾಗ ಹೋಗಿ ನಿಮ್ಮಂತವ ಎಲ್ಲೂ ಹೋಗ್ಬಾರ್ದು ಆಟ ಆಡಕ್ಕೆ. ನಿಮ್ ತಾತನ ಹತ್ರ ಹೋಗ್ಬಿಟ್ಟು ಒಂದ್ ಗಳಿಗೆ ಓದ್ಕಣದ ಬರ್ಕಣದ ಇಲ್ಲ ಮಲಿಕ ಹೋಗು ನೆರಳಲ್ಲಿ, ಬಿಸಿಲಲ್ಲೆಲ್ಲ ಆಟ ಆಡಕ್ ಹೋಗ್ಬಾರ್ದು. ಜಾಣ ಮರಿ ತಾನೆ ನೀನು? ಹ್ಞೂ ಹ್ಞೂ ಸರ್ಕಣಜ್ಜಿ, ಆಯ್ತು. ಅಜ್ಜಿ, ಅಜ್ಜಿ, ಮತ್ತೆ ಮಿಠಾಯಿ ಬರುತ್ ಕಣಜ್ಜಿ, ಕಲರ್ ಕಲರ್ ಮಿಠಾಯಿ, ಬಾತ್ಕೋಳಿ ಅಂತೆ, ಬೇರೆ ಬೇರೆ ಕಲರಲ್ಲೆಲ್ಲ ಬರ್ತಾವ್ ಕಣಜ್ಜಿ. ಎಲ್ಲಾ ತರದ್ದು ತಗೊಂಬರ್ಬೇಕು ನೋಡು. ಸರಿನಾ? ಮರಿಬಾರ್ದು ಕಣಜ್ಜಿ. ಈ ಅಮ್ಮಯ್ಯ ನನ್ಗೆ ಕರ್ಕೊಂಡು ಹೋಗಲ್ಲ ಅಂತ ಗೊತ್ತು. ನೋಡಲ್ಲಿ ಆ ಅಮ್ಮಯ್ಯ ಹೆಂಗ್ ನೋಡ್ತೈತಂತ ಮಕ ಮಾಡ್ಕೊಂಡಿರೋದ್ ನೋಡು. ನನ್ಗೆ ಭಯ ಆಗ್ತೈತ್ ಕಣಜ್ಜಿ. ನಾನು ಹೋಗ್ತೀನಿ ಇವಾಗ ಮಂತವ. ಅಜ್ಜಿ, ಅಜ್ಜಿ, ಬೇಕ್ರಿಲಿ ಹಂಗೇನೇ ಆಲೂಗಡ್ಡೆ ಚಿಪ್ಸ್ ಬರುತ್ ನೋಡಿ, ಆಲೂಗಡ್ಡೆ ಚಿಪ್ಸು, ಹಂಗೇನೇ ಚಕ್ಲಿ, ಖಾರ, ಮೊಟ್ಟೆ ಪಪ್ಸು, ದಿಲ್ ಪಸನ್ನು ಇವೆಲ್ಲ ತಗೊಂಬರ್ಬೇಕು, ಸರಿ ಏನಜ್ಜಿ? ಹ್ಮ್, ಸರಿ ಕಣ, ಆಯ್ತು ಹೋಗ್ಲಾ ಪಾಪ. ಆಹಾ, ನೀನು ತಗೊಂಬರ್ದಲ್ಲ, ಇನ್ ಯಾರಿಗ್ಲಾ ತಗೊಂಬಂದ್ ಕೊಡೋಣ? ಹೋಗ್ ತಗೊಂಬರ್ತೀನಿ. ಹಲೋ ಚಂದು, ಬಾರಲ್ಲ, ಮನೆಗೆ ಹೋಗೋಣ ಬಾ. ನೋಡ ನಮ್ಮ ಅಮ್ಮಯ್ಯ ಹೆಂಗ್ ನೋಡ್ತೈತೆ. ಜಾಸ್ತಿ ಇಲ್ಲೇ ನಿಂತ್ಕೊಂಡ್ಬಿಟ್ರೆ ಗ್ಯಾರಂಟಿ ಒದೆ ತಿಂತೀವಿ. ಬಾ, ಹೋಗ್ಬಿಡಣ ಬಾ ಇಲ್ಲಿಂದ ಮೊದ್ಲು.
ಅಂದ್ರಕ್ಕ ಗೆಣಸ್ ಬೇಕಿತ್ತ? ಹಾ, ಬರ್ರಿ ತಗೊಬರ್ರಿ, ಭಾಳ ಚೆನ್ನಾಗೈತೆ.
ಕಂಡ್ಲ ಪಾಪ, ತಗಣಕ್ಕೆ ಬಂದಿರೋದು. ಹೆಂಗಪ್ಪ ರೇಟು? ಏನ್ ರೇಟ್ ಐತೆ? ಹಾ.
ರೇಟಿಂದಿರ್ಲಿ ಬಾರಜಿ, ನೀನ್ ತಗೋಬಾರಜಿ ಮೊದಲು. ನಾನು ಹೆಂಗ ರೇಟ್ ಹಾಕ್ಕೊಡ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ್ರಿ. ಎಲ್ಲ ಹಬ್ಬಕ್ಕೆಲ್ಲ ಹೊಸ ಐಟಮು, ಹೊಸ ಮಾಲ್ ಹಾಕ್ಸಿರೋದು. ಬರ್ರಿ ಬರ್ರಿ, ತಗೋಬರ್ರಿ.
ತಗೊಳ್ರಮ್ಮ, ಒಂದೊಂದ್ ಕೆಜಿ ತಗೊಳ್ರಿ ಸಾಕು. ನೇತ್ರಮ್ಮ, ನಮ್ಗೊಂದ್ ಕೆಜಿ ಬೇಕಿತ್ತಮ್ಮ, ನಿನ್ಗೆ ಎಷ್ಟು ಬೇಕಿತ್ತು ನೋಡಮ್ಮ. ಸುಮ್ನೆ ಮಂತಾವ್ ತಗೊಂಡ್ ಹೋಗ್ಬಿಟ್ಟು ಸುಮ್ನೆ ಭೂಷಣ ಆಗಿ ಎಲ್ಲ ಕೊಳ್ತೋಗಂಗ್ ಆಗ್ಬಿಡೋದು ಬೇಡ. ಜಾಸ್ತಿ ತಗೊಂಡ್ ಹೋಗ್ಬಿಟ್ಟು ಇನ್ಯಾವತ್ತಾದ್ರೂ ಬಂದಾಗ ಬೇಕಾದ್ರೆ ತಗೊಂಡೋದ್ರೆ ಆಗುತ್ತೆ ಅಲ್ವೇನ ಮಣಿ? ಸರೋಜಮ್ಮ, 1 ಕೆಜಿ ಸಾಕಲ್ವಾ? ಹ್ಞೂ ಕಣತೆ, ಸಾಕು 1 ಕೆಜಿ. ಎಲ್ಲ ಕಡ್ಲೆಕಾಯಿ ಅದು ಇದು ಎಲ್ಲ ಬೇರೆ ತಗೊಂಡ್ ಹೋಗ್ತಿರ್ತೀವಿ, ಎಳ್ಬೀರೆಲ್ಲ ಇರುತ್ ನೋಡ್ರಿ, ಜಾಸ್ತಿ ತಿನ್ನಲ್ಲ. ಹಾ, ಸಾಕು 1 ಕೆಜಿ. ನನಗೂ 1 ಕೆಜಿ ಸಾಕು ಕಣಜಿ. ನಿಮ್ಮ ಮನೇಲಿ ಜಾಸ್ತಿ ಜನ ಬೇರೆ ಇದಾರೆ ಅವ್ರು, ನೀವೇನೇನೋ 1 ಕೆಜಿ ತಗೊಂಡ್ ಹೋಗ್ತೀರಾ, ನನಗೊಂದ್ ಅರ್ಧ ಕೆಜಿನೇ ಸಾಕಾಗ್ತಿತ್ತ ಮಾತ್ಲಾಗಿ. ಸುಮ್ನೆ 1 ಕೆಜಿ ಬೇಡ, ನಮ್ಗೊಂದ್ ಅರ್ಧ ಕೆಜಿ ಹಾಕೋಣ ಸಾಕು.
ಇದ್ಯಾಕ್ರಕ್ಕ ಅರ್ಧ ಕೆಜಿ ಅಂತಿದ್ಯಾ? ತಗೊಳಕ 1 ಕೆಜಿ. ಒಳ್ಳೆ ಐಟಮ್ ಇದಾವ್ ಕಣಕೋ, ಭಾಳ ಚೆನ್ನಾಗೈತೆ, ತಗೊಳ್ರಿ ಸುಮ್ಮನೆ.
ಬೇಡ ಕಣಣ್ಣ, ಸುಮ್ನೆ ನಮ್ಮ ಮನೇಲಿ ಆ ಹುಡುಗನು ತಿನ್ನಲ್ಲ ಏನಿಲ್ಲ, ನಾನು ಒಬ್ಳೆ ತಿನ್ಬೇಕು, ನಮ್ಮ ಅಪ್ಪ ಮಾತ್ರ ತಿನ್ನೋದು. ಬೇಡ, ಸಾಕು, ಒಂದ್ ಅರ್ಧ ಕೆಜಿ ಹಾಕು ಸಾಕು, ಜಾಸ್ತಿ ಆಗೋಗ್ಬಿಡುತ್ತೆ.
ಸರಿ ಕಣ್ರಕ್ಕ, ಆಯ್ತು. ತೂಕ ಮಾಡಿ ಬ್ಯಾಗಲ್ಲಿ ಹಾಕ್ಕೊಡ್ತೀನಿ, ಕೊಡ್ರಿ ಇಲ್ಲಿ ಬ್ಯಾಗ್ ಕೊಡ್ರಿ ಇಲ್ಲಿ.
ಅಪ್ಪ, ಕಬ್ಬಿನ ಜಲ್ಲೆ ಎಲ್ಲ ತಗೊಂಬಂದ್ ಇವತ್ತೇ ಇಳಿಸ್ಬಿಟ್ಟಿದ್ಯಾ? ಹಾ, ಹೆಂಗಪ್ಪ ರೇಟು?
ಕಣಜಿ, ಎಲ್ಲ ಮುಂಚಿತವಾಗ್ಲೇನೆ ತಗೊಂಬಂದ್ಬಿಟ್ಟಿದ್ದೀನಿ ಕಣಜಿ. ಏನ್ ಮಾಡ್ತೀರಾ ಹೇಳ್ರಿ, ನಾಳೆ ಬೆಲೆ ಜನ ಜಾಸ್ತಿ ಆಗ್ಬಿಡ್ತಾರೆ ನೋಡ್ರಿ. ಅದಕ್ಕೆ ಇವತ್ತೇನೆ ಎಲ್ಲ ತಗೊಂಬಂದು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ಟಿದ್ದೀನಿ ಕಣಜಿ. ತಗೊಬರ್ರಜಿ, ಇವಾಗಿನ ಇಳಿಸಿರೋದು ಭಾಳ ಚೆನ್ನಾಗಿದಾವೆ, ತಗೊಬರ್ರಿ. ರೇಟ್ ಬಗ್ಗೆ ನೀವೇನು ತಲೆ ಕೆಡಿಸ್ಕೊಬೇಡ್ರಿ, ಹೆಚ್ಚು ಕಮ್ಮಿ ಹಾಕ್ಕೊಡ್ತೀನಿ.
ತಗೊಳ್ರಿ ಅಮ್ಮಣ್ಣಿ, ಬಹಳ ಚೆನ್ನಾಗಿದಾವ ನೋಡ್ರಿ. ಹಾ, ನನಗೂ ಈ ಕಬ್ಬಿನ ಜಲ್ಲೆ ಅಂದ್ರೆ ಬಹಳ ಇಷ್ಟ. ತಗೊಳ್ರಿ, ಒಂದೊಂದ್ ಎರಡೆರಡು ತಗೊಳ್ರಿ, ಒಂದೊಂದ್ ಎರಡೆರಡು ಕಬ್ಬಿನ ಜಲ್ಲೆ. ಪಾಪ, ಏನಾಯ್ತು ರೇಟು?
ಆ ರೇಟಿಂದೆಲ್ಲ ನೀನು ತಲೆ ಕೆಡಿಸ್ಕೋಬೇಡ, ಎಷ್ಟು ಬೇಕು ತಗೊಬರ್ರಜಿ ಮೊದಲು. ಅಯ್ಯ ಅಯ್ಯ ಅಯ್ಯ, ತಗೊಳಕ್ಕಿಂತ ಮುಂಚೆ ನೀವು ಅಜ್ಜಿ ನೋಡ ಆಡೋದು. ತಗೋಬಾರಜಿ ಮೊದಲು.
ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನೆಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ನಮಗೆ ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಗೌರಾಜಿ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.